ಏನು ಟೂ ಎದಲ್ಲಿ ಎಲ್ಲಾರಂತ ಬ ಆದಿ ಬಣಜಿಗ, ಪಂಚಮಸಾಲಿ, ಕೂಡೊಕ್ಕಲಿಗ, ಜಂಗಮ ಸೇರಿ ಮರಾಠ ಸಮಾಜ, ಜೈನ ಸಮಾಜ, ಕ್ರಿಶ್ಚಿಯನ್ ಸಮಾಜ ಈ ಎಲ್ಲಗಳಿಗೆ ಟೂ ಡಿ ಮೂಲಕ ಏಳು ಪರ್ಸೆಂಟ್ ಕೊಟ್ಟಿದ್ದಾರೆ. ಅದರ ಒಂದು ಇಂಪ್ಲಿಮೆಂಟ್ ಮಾಡ್ಬೇಕಂತ ಹೇಳಿ ನಾವು ಮೊನ್ನೆ ಒಂದು ನಮ್ಮ ಸಮುದಾಯದ ಒಂದು ಹೋರಾಟವನ್ನ ಇಟ್ಕೊಂಡಿದ್ದೀವಿ. ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ನಿರಂತರವಾಗಿ ನಮ್ಮ ಹೋರಾಟವನ್ನು ಬಗ್ಬಡಿಬೇಕಂತೇಳಿ ಎಲ್ಲ ಪೊಲೀಸ್ ಠಾಣೆಗಳ ಮೂಲಕ ಇವತ್ತು ರಾಜ್ಯ ಸರ್ಕಾರ ಒಂದು ಧಮಕಿ ಹಾಕೋದು, ಬೆದರಿಸುವುದಂಥದ್ದನ್ನು ಮಾಡಿದ್ರು. ಆದಾಗ್ಯೂ ಎಲ್ಲ ಕಡೆನೂ ಇಷ್ಟು ಭದ್ರತೆ ಕೊಟ್ಟ ಮೇಲೆ ಹತ್ತು ಸಾವಿರ ಪೊಲೀಸರು ಇದ್ರು, ಹದಿನೈದು ಸಾವಿರ ಪೊಲೀಸರು ಇದ್ರು, ನನಗೆ ಗೊತ್ತಿಲ್ಲ. ಇಷ್ಟೆಲ್ಲ ಭದ್ರತೆ ಕೊಟ್ಟರು ನಾವು ಯಾವುದೇ ರೀತಿ ವಾಹನ ಮಾಡಿರಲಿಲ್ಲ, ಯಾವ ರಾಜಕಾರಣಿಗಳು ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡಿರಲಿಲ್ಲ. ಆದರೂ ಸುಮಾರು ಒಂದು ಲಕ್ಷಕ್ಕೆ ಸಮೀಪ ಇವತ್ತು ನಮ್ಮ ಸಮುದಾಯದ ಜನ ಸ್ವಯಂ ಪ್ರೇರಣೆಯಿಂದ ಹೋರಾಟಕ್ಕೆ ಬಂದಿದ್ರು. ನಮ್ಮ ಹೋರಾಟ ಸಂಪೂರ್ಣ ಶಾಂತವಾಗಿ ನಾವು ಮುಖ್ಯಮಂತ್ರಿಗಳು ನಮ್ಗೆ ಸ್ಪಷ್ಟ ಒಂದು ಆಶ್ವಾಸನೆ ಕೊಡ್ಲಿ, ನೀವು ಕೊಡ್ತಿದ್ರೆ ಕೊಡಿ, ಇಲ್ಲಾಂದ್ರೆ ಬೇಡ ಅಂತ ಹೇಳಿ ಆ ಒಂದು ವಿಚಾರ ಇಟ್ಟುಕೊಂಡೇ ನಾವು ಹೋರಾಟ ಮಾಡಿದ್ವಿ. ನಾವು ಯಾವುದೇ ಗಲಾಟೆ ಮಾಡೋದಾಗ್ಲಿ, ಯಾವುದೇ ಕಲ್ಲು ತೂರಾಟ ಮಾಡೋದಾಗ್ಲಿ, ಯಾವುದೇ ವಾಹನಗಳಿಗೆ, ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ಬೆಂಕಿ ಹಚ್ಚುವಂತ ಕೆಲಸ ನಾವು ಮಾಡಿಲ್ಲ. ಇದು ಕೃತಕವಾಗಿ ಕಲ್ಲು ಏಟು ಮೊದಲ ಲಾಠಿ ಚಾರ್ಜ್ ಮಾಡಿದ್ರು. ಒಬ್ಬ A D G P rank, I G P ರ್ಯಾಂಕಿನ ಒಬ್ಬ ಅಧಿಕಾರಿ ವಿದೌಟ್ ಡ್ರೆಸ್, ಅವರ ಸಮವಸ್ತ್ರ ಇಲ್ಲಾರ್ದನೆ ಕೈಯಲ್ಲಿ ಲಾಠಿ ಹಿಡಿದಿದ್ದು ಮಹಾಅಪರಾಧ. ಅದು ಯಾರು ಹೊಡಿಲಿಕ್ಕೆ ಅಧಿಕಾರ ಇಲ್ಲ. ತಮ್ಮ ಡ್ರೆಸ್ ಯಾವಾಗ ಹಾಕೊಂಡಿಲ್ಲ ಅಂದಮೇಲೆ ಅವ್ರ ಅಧಿಕಾರಿನೇ ಅಲ್ಲ. ಆದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒತ್ತಡದ ಮೇರೆಗೆ ಅವ್ರನ್ನ ಏನಾದರೂ ಮಾಡಿ ಬಗ್ಗು ಬಿಡಿಬೇಕು ಅನ್ನೋಂಥ ಉದ್ದೇಶದಿಂದ ನೇರವಾಗಿ ಸಿ ಎಂ ಸಿದ್ದರಾಮಯ್ಯನವರು ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡು ಅಮಾನುಷವಾಗಿ ನಮ್ಮ ಸಮುದಾಯದ ಅಷ್ಟೇ ಅಲ್ಲ, ಬೇರೆ ಸಮುದಾಯದವರು ನಮ್ಮ ಬೆಂಬಲಕ್ಕೆ ಬಂದಂಥವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದು ಕಾನೂನು ಬಾಹಿರ. ಇವತ್ತು ನಾವು ಪ್ರಶ್ನೆ ಮಾಡ್ತೀವಿ, ಅದಕ್ಕೊಂದು ಶಿಷ್ಟಾಚಾರ ಇದೆ. ಒಂದೇ ಲಾಠಿ ಚಾರ್ಜ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ಹಸಿರು ಪ ಹಸಿರು ವಾಯು ಪ್ರಯೋಗ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ಗೋಳಿಬಾರ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದು ಅದಕ್ಕೆ ಆದಂತ ಒಂದು ನೀತಿ ಸಂಹಿತೆ ಇದೆ. ಅಲ್ಲಿ tahsildar, assistant commissioner, deputy commissioner, ಯಾವ್ದಾದ್ರೂ ಒಬ್ಬ ಅಧಿಕಾರಿ ಇರ್ಬೇಕು. ಆ ಅಧಿಕಾರಿಗೆ ಅನ್ನಿಸ್ಬೇಕು, ಈ ಒಂದು ಗಲಾಟೆಯಿಂದ ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಆಗ್ತಾ ಇದೆ, ಬೆಂಕಿ ಹಚ್ತಾ ಇದ್ದಾರೆ ಅನ್ನುವಂಥ ಅಂದಾಗ ಮಾತ್ರ ಅದನ್ನೂ ಸಹ ಅವರ ಏನು ಮೈಕ್ ಇರ್ತದೆ, ಅವ್ರದೊಂದು ಏನು ಸ್ಪೀಕರ್ ಇರ್ತದೆ, ಅದ್ರ ಮೂಲಕ ಮೂರು ಸಲ ಎಚ್ಚರಿಕೆಯನ್ನು ಕೊಡ್ಬೇಕು.
ಅದು ಯಾವುದೂ ಮಾಡದೆ ಮೊದಲು ಲಾಠಿ ಚಾರ್ಜ್ ಆಗ್ತದೆ, ಹಿಂದಾಗಡೆ ಕೃತಕವಾಗಿ ಕಲ್ಲು ಒಗೆಯುವಂಥ ಕೆಲಸ ಅದು ಯಾರು ಮಾಡಿದ್ರು, ಅದ್ರ ಹಿಂದೆ ಯಾರು ಷಡ್ಯಂತ್ರ ಇದೆ ಅನ್ನೋಂಥದ್ದು ಈ ಸರ್ಕಾರ ರಾಜ್ಯದ ಜನರಿಗೆ ಹೇಳ್ಬೇಕು. ಸಿದ್ದರಾಮಯ್ಯನವರು ಇವತ್ತು ನಮ್ಗೆ ಕೊಡ್ಲಿಕ್ಕಂದ್ರೂ ಪರವಾಗಿಲ್ಲ, ಕೊಡ್ಲಿಲ್ಲ ಅಂದ್ರೂ ನಾವು ಕಾನೂನಾತ್ಮಕ ಏನು ಹೋರಾಟ ಮಾಡಬೇಕು, ಪ್ರಜಾಸತ್ತಾತ್ಮಕವಾಗಿ ಏನು ಹೋರಾಟ ಮಾಡಬೇಕು ನಾವು ಮಾಡ್ತೀವಿ. ಆದರೆ ದುರ್ದೈವ ಅಂದ್ರೆ ಸಿದ್ದರಾಮಯ್ಯನವರು ನಿನ್ನೆ ಹಿಂದುಳಿದ ಜನಾಂಗದ ಒಂದು ಒಕ್ಕೂಟದಿಂದ ಒಂದು ಮನವಿ ತಗೊಂಡಿದ್ದನ್ನ ಮುಖ್ಯಮಂತ್ರಿಗಳ ಒಂದು ಟ್ವೀಟ್ ಏನು ಎಕ್ಸ್ದಲ್ಲಿ ಅದನ್ನ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಇವರು ನಮಗೇನು ಹೇಳಿದ್ರು, ನೀವು ಯಾವುದೇ ಮೀಸಲಾತಿ ಕೇಳಬೇಕಾದ್ರೆ ಹಿಂದುಳಿದ ಶಾಶ್ವತ ಆಯೋಗಕ್ಕೆ ಹೋಗತ್ತೆ ಹೇಳಿದ್ರು. ಆದ್ರೆ ಒಬ್ಬ ಮುಖ್ಯಮಂತ್ರಿಯಾಗಿ ಅದನ್ನು ತಮ್ಮ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕದಲ್ಲಿ ಹಾಕೊಂಡು, ಅಂದ್ರೆ ಇವ್ರ ಉದ್ದೇಶ ಏನಿದೆ ಅಂದ್ರೆ ಹಿಂದುಳಿದವರಿಗೆ, ಲಿಂಗಾಯತರಿಗೆ, ಒಕ್ಕಲಿಗರಿಗೆ ಜಗಳ ಹಚ್ಚಬೇಕು, ಮುಸ್ಲಿಮರಿಗೆ ಸುರಕ್ಷಿತ ಇಡಬೇಕು ಅಂದ್ಬಿಟ್ರೆ ಈ ಒಬ್ಬ ಮುಖ್ಯಮಂತ್ರಿ ಟೋಟಲಿ ಹಿಂದೂ ವಿರೋಧಿ ಅನ್ನೋಂಥದ್ದು ನಿನ್ನೆ ಅವರು ಅವ್ರಿಗಾಗಿ ಹೇಳ್ಕೊಂಡಿದ್ದಾರೆ. ಅವರು ಬಹಳಷ್ಟು ಭಾಷಣದಲ್ಲಿ ಹೇಳ್ತಾರೆ, ಈ ರಾಜ್ಯದ ಮೇಲೆ ಮೊದಲ ಹಕ್ಕು ಮುಸ್ಲಿಮರದು ಅಂದಮೇಲೆ ಈ ಮನುಷ್ಯನಿಂದ, ಈ ಮುಖ್ಯಮಂತ್ರಿಯಿಂದ ನಮ್ಗೆ ನ್ಯಾಯ ಸಿಗುವುದಿಲ್ಲ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿ ನಿಜವಾಗಿನೂ ನಿನ್ನೆ ನಡೆದಂಥ ಲಾಠಿ ಚಾರ್ಜ್ ತನಿಖೆ ಆಗ್ಬೇಕಾದ್ರೆ ಒಬ್ಬ ಸಿಟ್ಟಿಂಗ್ ಜಡ್ಜ್ ಮೂಲಕ ತನಿಖೆ ಮಾಡಿ, ಇಡೀ ಏನಾದಾರಲ್ಲ ಅವ್ರ I G P ಅವರಾಗಲಿ ಮತ್ತೆ ಯಾವ ಪೊಲೀಸ್ ಅಧಿಕಾರಿಗಳು ಅಮಾನುಷವಾಗಿ ಇವತ್ತೇನು ನಮ್ಮ ಮುಗ್ಧ ರೈತರ ಮೇಲೆ, ಮುಗ್ಧ ಅನ್ನದಾತರ ಮೇಲೆ ಏನಿವತ್ತು ನೂರಾರು ಜನ ಗಾಯಗೊಂಡಾರೆ, ರಕ್ತ ಸಿಕ್ತ ಮಾಡಿದ್ದಾರೆ, ಇದು ತನಿಖೆ ಆಗ್ಬೇಕು. ಮನುಷ್ಯತ್ವ ಏನಾದ್ರೂ ಮುಖ್ಯಮಂತ್ರಿ ಬಳಿ ಇದ್ರೆ ತನಿಖೆ ಮಾಡಬೇಕು. ಇಲ್ಲಾಂದ್ರೆ ನಾ ಅಧಿಕಾರಿಗಳ ಮೇಲೆ ರಾಷ್ಟ್ರೀಯ ಮಾನವ ಹಕ್ಕಕ್ಕೆ ನಾವು ಕಂಪ್ಲೇಂಟ್ ಮಾಡ್ತೀವಿ. ಯಾಕೆ ಯಾವ ಆಧಾರದ ಮೇಲೆ ವಿದೌಟ್ ಡ್ರೆಸ್ ಒಬ್ಬ I G P I P S ಅಧಿಕಾರಿ ಈ ರೀತಿ ಆಕ್ಟ್ ಮಾಡಿದ್ರು? ನಾವು ಕೇಂದ್ರಕ್ಕೂ ಪತ್ರ ಬರಿತೀವಿ ನಮ್ಮ ಗೃಹ ಮಂತ್ರಿಗಳಿಗೆ. ಒಟ್ಟಾರೆ ಆ ಅಧಿಕಾರಿಗಳು ಯಾರ್ಯಾರು ಅದಾರ ಅವ್ರು ಸಸ್ಪೆಂಡ್ ಆಗ್ಬೇಕು. ಇಲ್ಲಾಂದ್ರೆ ಮುಂದಿನ ದಿವಸಗಳಲ್ಲಿ ಇದ್ರಕ್ಕಿಂತ ಹೆಚ್ಚು ಮುಂದಿನ ಸಲ ಬೆಳಗಾವಿ ಅಧಿವೇಶನ ಬಂದ್ರೆ ಇವ್ರು ಏನ್ ಬೇಕಾದ ಮಿಲಿಟರಿ ತಂದು ನಿಂದಿರ್ಸಿದ್ರು ಹತ್ತು ಲಕ್ಷ ಜನ ನಾವು ಸೇರ್ತೀವಿ, ನಮ್ಮ ಶಕ್ತಿ ತೋರಿಸ್ತೀವಿ. ಯಾರು ನಾವು ದೇಶದ್ರೋಹಿಗಳಲ್ಲ, ನಾವು ರಾಜ್ಯದ ಸಾರ್ವಜನಿಕ ಸಂಪತ್ತು ಹಾಳು ಮಾಡ್ಬೇಕಂದವ್ರಲ್ಲ. ಇವತ್ತು ನಿನ್ನೆ ಆಗಿದ್ದು ನಮ್ಮ ಭಾಳ ಮನ್ಸಿಗೆ ನೋವಾಗಿದೆ. ಇವತ್ತು ಸದನದಲ್ಲಿಯೂ ನಾವು ಚರ್ಚೆ ಮಾಡ್ತೀವಿ, ಅದಕ್ಕೇನು ಕೊತ್ತರ ಉತ್ತರ ಕೊಡ್ತಾರೆ ನಾವು ನೋಡ್ತೀವಿ.